ದಾಖಲೆ ಮೊತ್ತಕ್ಕೆ ಕೋಣ ಮಾರಾಟ. ಹೋರಿ, ಮೇಕೆ, ಎಮ್ಮೆ, ಹಸು ದುಬಾರಿ ಹಣಕ್ಕೆ ಮಾರಾಟವಾದದ್ದನ್ನು ನೋಡಿರಬಹುದು, ಕೇಳಿರಬಹುದು. ಆದರೆ ಇಲ್ಲಿ ಒಂದು ಕೋಣ ಎಷ್ಟು ಹಣಕ್ಕೆ ಮಾರಾಟವಾಗಿದೆ ಗೊತ್ತಾ ನಿಮಗೆ? ಈ ಕೋಣ ಮಾರಾಟವಾದ ಬೆಲೆ ಕೇಳಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಅದು ಎಲ್ಲಿ ಅಂತೀರಾ? ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಕನೂರ ಗ್ರಾಮದ ರಾಯಪ್ಪ ಚೌಗಲ ಎಂಬುವರು ಸಾಕಿದ್ದ ಎರಡು ವರ್ಷದ ಕೋಣ ಬರೋಬ್ಬರಿ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿಗಳಿಗೆ ಮಾರಾಟವಾಗಿದೆ. ಅಂದಾಜು ಎಂಟು ಪಾಯಿಂಟ್ ಐದು ಕ್ವಿಂಟಾಲ್ ತೂಕ ಹೊಂದಿರುವ ಕೋಣ ಸಂತಾನೋತ್ಪತ್ತಿ ಕಾರ್ಯಕ್ಕೆ ಹೆಸರುವಾಸಿಯಾಗಿದೆ. ಕೋಣಕ್ಕೆ ದಿನನಿತ್ಯ ಇನ್ನೂರರಿಂದ ನಾನೂರು ರೂಪಾಯಿ ವ್ಯಯಿಸುತ್ತಿದ್ದ ಕೋಣದ ಮಾಲೀಕ ರಾಯಪ್ಪ ಮಾರಲು ಆಸಕ್ತಿ ಇರಲಿಲ್ಲ. ಆದರೆ ಮೇವಿನ ಕೊರತೆಯಿಂದ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ ಕೋಣವನ್ನ ಬಾಗಲಕೋಟೆ ಜಿಲ್ಲೆಯ ರಬಕವಿ ಪಟ್ಟಣದ ಜಾನುವಾರುಗಳ ವ್ಯಾಪಾರಸ್ಥರೊಬ್ಬರಿಗೆ ಮಾರಾಟ ಮಾಡಿದ್ದಾರೆ.
ಈ ಕಡೆ ತಗೋ. ಹಾಂ,
ಫೋಟೋ ಕರೆದ್ರೇನು ರೀ ನೀವು ಪೇಪರ್ದಾಗ?
ಏನೋ.
ಒಂದು ಲಕ್ಷ ಹದಿನೈದು ಸಾವಿರ.
ಯಾವ್ರವ್ರು ಹೋದ್ರಿ?
ಇದನ್ನು ರಬ್ಕೈ ಅವ್ರಿ.
ಎಷ್ಟು ವರ್ಷ ಆಯ್ತು ರೀ ಇದಕ್ಕೆ ಈಗ?
ಏಕೆ ಎರಡು ವರ್ಷ ಆಗ್ಯಾವ.
ಎರಡು ವರ್ಷ.
ಹಾಂ,
ಒಂದು ಲಕ್ಷ ಹದಿನೈದು ಸಾವಿರ.
ಹದಿನೈದು ಸಾವಿರ ರೀ. ಹಾಂ,
ಎಷ್ಟು ವರ್ಷ ಆತು ನೀವು ಇದನ್ನ ಆರೈಕೆ ಮಾಡಿರಿ?
ಇದನ್ನು ನಾವು ಮಾರಾಕತ್ತು ಒಂದು ವರ್ಷ ಆತು ರೀ.
ಒಂದು ವರ್ಷ. ಈಗ ಎಷ್ಟು ವರ್ಷ ಆಗೈತೆ ರೀ ಈಗ?
ಈಗ ಎರಡು ವರ್ಷ ಎರಡು ತಿಂಗ್ಳದ್ದು ಆಗ್ಯಾವ ರೀ.
ಎರಡು ತಿಂಗಳು.
ಹಾಂ
ಈಗ ಇಷ್ಟು ಇಷ್ಟು ದಿವ್ಸ ಇದನ್ನ ಬೆಳೆಸಿ ನೀವು ಇದನ್ನ ಮತ್ತೊಬ್ರಿಗೆ ಮಾರಾಕತ್ತೀರಿ, ನಿಮ್ಗೆ ಏನು ಅನ್ಸೈತಿ?
ಹಾಂ ಹಾಂ. ಇದು ಏನು ಒಂದು ಸ್ವಲ್ಪ ನಾವು ಕೊಡಬಾರ್ದು ಅನ್ನೋದು ಇತ್ತು ರೀ. ಈಗ ಮೇವಿಂದ ಒಂದು ಸ್ವಲ್ಪ ತೊಂದ್ರೆ ಬರಾಕೈತೆ ರೀ. ಮೇವಿನ ತೊಂದ್ರೆ ಬರಂತೆ ಕೊಟ್ಟಿದ್ದೀವಿ ರೀ.
ನೀವು ಎಷ್ಟೋ ಸಲ ಈಗ ಹಾಂತ ಆಮೇಲೆ ಎಮ್ಮೆ ಅವ ಯವ ಇಷ್ಟು ದುಡ್ಡಕ್ಕೆ ಮಾರ್ತಾವ.
ಹಾಂ
ಇದು ವಿಶೇಷ ಅಂದ್ರೆ ಕ್ವಾನ್ ಇವತ್ತು ಮಾರೈತಿ, ಏನು ಅನ್ಸತ್ತೆ ನಿಮಗೆ?
ಹಾಂ ಹಾಂ.
ಏನು ಅನ್ಸತ್ತೆ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ರೀ ಇಷ್ಟು ದಿವಸ ಹೊಂತ ಹೋರಿ ಇವು ಅದ ಮಾರ್ತಿದ್ವು ರೀ. ಈ ಕ್ವಾನ ನಮ್ಮದು ನಾವು ತಂದೀಗ ಒಂದು ವರ್ಷ ಆತು ರೀ. ನಾವು ತಂದಿದ್ದು ನಮಗೂ ಒಂದು ಸ್ವಲ್ಪ ಚಲೋ ಅನ್ಸೈತೆ ರೀ. ಒಂದು ಯೋಗ್ಯ ಇದು ಬರಂತೆ ಒಂದು ಲಕ್ಷದ ಹದಿನೈದು ಸಾವಿರಕ್ಕೆ ರೀ ಹೆಚ್ಚಿಂದ ಅನ್ಸಂತಲೇ ನಾವು ಕೊಟ್ಟಿದ್ದೀವಿ ರೀ ಅದನ್ನು.
ಯಾವ ಊರು ಇದು?
ಇದು ಅಲಕ್ನೂರು ರೀ.
ತಮ್ಮ ಹೆಸರು ರೀ?
ರಾಯಪ್ಪ ಮಾರುತಿ ಚೌಗಲ ರೀ.